ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ಈ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದಿನ ಭಾಗ ಕೃಷ್ಣ ಪಾರಿಜಾತದ ಮಾತುಕತೆ ನಡೀತಾ ಇದೆ. ಸತ್ಯಭಾಮೆಯ ಮನೆಗೆ ಕೊರವಂಜಿ ಬಂದಂತಹ ಪ್ರಸಂಗವನ್ನು ನಾವು ನೋಡ್ತಾ ಇದ್ದೀವಿ. ಸತ್ಯಭಾಮೆಯ ಮನೆಯಿಂದ ಕೊರವಂಜಿ ಏನು ಕೇಳ್ತಾಳ, ಏನು ಹೇಳ್ತಾಳ ಮತ್ತು ಮುಂದೆ ಎಲ್ಲಿ ಹೋಗ್ತಾಳ ಅಂತ ನೋಡೋಣ ಅಂತ. ಒಂದು ದೀರ್ಘವಾದ ಪದ್ಯವನ್ನು ನಾವು ಹಿಂದಿನ ಮಾತುಕತೆಯಲ್ಲಿ ನೋಡಿದ್ವಿ. ಅದಾದಮೇಲೆ ಕೊರವಿ ಏನಾದರೂ ಹೇಳಬೇಕಲ್ಲ, ಅದಕ್ಕೆ ಕೊರವಂಜಿ ಹೇಳ್ತಾ ಇದ್ದಾಳೆ ಸತ್ಯಭಾಮೆಗೆ, ಬಂದಾನೆಂದು ತಿಳಿಯೇ ಸ್ಮರಣ ಮಾತಿನ ಗಿಳಿಯೇ, ಬಂದಾನೆಂದು ತಿಳಿಯೇ ಸಂದೇಹ ವ್ಯಾತಕ್ಕೆ ಸಿಂಧೂರ ಗಮನೆ, ಇಂದು ನಡುವೆ ದೂತಿಯರ್ಯಾಕೆ, ಚಂದಿರಾನನೆ ಇಂದು ಯೋಗವ ಬಂದು ನೀಡಿದೆ ನಿಂದಿದೆ ಇಂದಿರಾಪತಿ, ಬಂದಾನೆಂದು ತಿಳಿಯೆ. ಗೆದ್ದೆ ಕಾಲಲಿ ಒದ್ದೆ ಕಷ್ಟವ, ಬಿದ್ದೆ ಸವತೇರ ಬೆನ್ನ ಮುದ್ದೆ ತೀರಿತು ಪೊದ್ದೆ ಕೃಷ್ಣ ನೀನಿದ್ದ ಸ್ಥಳಕ್ಕೆ ಅರ್ಧರಾತ್ರಿಲಿ ಬಂದಾನೆಂದು ತಿಳಿಯೆ. ಪಿಡಿದು ಗಲ್ಲವ ತಡೆದು ತನ ಪೊಂಗಡಕ ಗುರಿ ಇಕ್ಕಿ ತೊಡಿಮ್ಯಾಲಿಟ್ಟು ಒಡಂಬಡಿಸಿ ಸೋಲು ಮುಡಿಯ ಪಿಡಿದು ಮುದ್ದಿಡಲು ಶೌರಿ ಬಂದಾನೆಂದು ತಿಳಿಯೆ. ಎಳೆದುಳಸಿಯ ನಳಿನಳಿಸುವ ಪೊಳೆವ ಮುಕ್ತಾವಳಿಯ ಚೆಲುವ ಕಂಠದ ತಳಿರ ತಳ ಕಾಲಿಗಿಳಿ ಒಪ್ಪುವ ನಳಿನ ನಯನನು ಬಂದಾನೆಂದು ತಿಳಿಯೆ. ಹೊಟ್ಟೆ ಕಂದನ ಪುಟ್ಟ ಸಿಂಗನ ಮುಟ್ಟುವೆನೆ ಕೊರಳಾಣೆ ರೊಟ್ಟಿಯ ಮ್ಯಾಲಾಣೆ ಬುಟ್ಟಿಯ ಮ್ಯಾಲಾಣೆ ಕಟ್ಟಿದ ತಾಯ್ತದ ಆಣೆ ಬಂದಾನೆಂದು ತಿಳಿಯೆ. ಶಿವಸತಿಯರ ಶಿರದ ಮ್ಯಾಲಾಣೆ ಯುವತಿ ಜಕ್ಕೆಯರಾಣೆ ಭೂಮಿಯ ರವಿಯ ಮ್ಯಾಲಾಣೆ ಭೂಮಿಯ ಮ್ಯಾಲಾಣೆ ತವ ಸೋದರ ನಾಣೆ ಬಂದಾನೆಂದು ತಿಳಿಯೇ, ಬಂದಾನೆಂದು ತಿಳಿಯೆ. ಅಂಬೂಜ ಲೋಚನೆ ನಂಬುಗೆ ಗೊಡವೆ ಶಂಭುವಿನ ಮ್ಯಾಲಾಣೆ ಕಂಬು ಕಂಧರಳೆ ಸಂಭ್ರಮದಲ್ಲಿರು ತುಂಬಿದ ಶಕುನವೀದೋ ಬಂದಾನೆಂದು ತಿಳಿಯೆ. ಇಷ್ಟೆಲ್ಲ ಹೇಳಿದ್ನಲ್ಲ, ಬಂದಾನಂತ ತಿಳ್ಕೊಂಬಿಡು, ಈಗ ಬರ್ತಾನ ಅಂತ ಹೇಳಿಲ್ಲ. ಎಷ್ಟು ಅದ್ಭುತವಾದಂಥ ಮಾತು. ಬಂದಾನೆಂದು ತಿಳಿಯೇ, ಬಂದುಬಿಟ್ಟಾನಲ್ಲೇ ಇದ್ದಾನೆ. ಈಗ ಒಂದು ಗದ್ಯವನ್ನು ಹೇಳ್ತಾ ಇದ್ದಾಳೆ ಅಂದರೆ ಅವಳಿಂದ ಶಕುನ ಹೇಳಿದ್ದಕ್ಕೆ ತಾನು ತನ್ನ ಸಂಭಾವನೆಯನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ದುಂಡಿ ನಿನ ಗಂಡ ಪ್ರಚಂಡ ಉದ್ದಂಡ, ಧನುಜರ ಗಂಟಲಗಾಣ, ಪಾಂಡವರ ಪಂಚಪ್ರಾಣ, ಸುರರೊಡೆಯ ಸುದಾಮನ ಗೆಳೆಯ, ಅಸುರರಣ ರಂಗಧೀರ, ಚಾರ ಜೋರ, ದಯಾಪರಮೂರ್ತಿ ಶರಣಾಗತ ರಕ್ಷಕ, ಯದುಕುಲ ಶಿರೋಮಣಿ, ಸರ್ವಾಭರಣ ಭೂಷಿತನಾಗಿ ಇಂದಿನಿರಳು ನಲಿವುತ ಒಲಿವುತ ಗರುಡನ ಹೆಗಲೇರಿ ಬಂದಾನು. ಹಿಂದಿನ ಮಾತಿನಲ್ಲಿ ಬಂದಾನೆಂದು ತಿಳಿಯೇ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಹೊಂದ್ಯಾನು ಮುಸುಕು ತೆಗೆದಾನು, ಮಗ್ಗಲೊಳು ಕುಳಿತಾನು, ನಸುನಗುತ ನಿನ್ನ ಕೊಸರಿ ತೊಡೆಯ ಮೇಲಿಟ್ಟಾನು, ಪೊಳೆವಗಲ್ಲವ ಮುಟ್ಟ್ಯಾನು, ಬಾಹುಲತೆಗಳಿಂದ ಕಟ್ಟ್ಯಾನು, ಅಧರಾಮೃತವ ಸವಿದಾನು, ಮುದ್ದಿಸಿ ಕರೆದಾನು, ನಿನ್ನ ಬೆರೆದಾನು, ಬೆದರದಿರು ಬೆಚ್ಚದಿರು, ಅರಗಳಿಗೆ ಸೈರಿಸು ಸೈರಿಸು, ಸಾವಧಾನದಲ್ಲಿರು ಸಂತೋಷದಲ್ಲಿರು ರನ್ಯ ಶಿರೋಮಣಿಯೇ. ಇಷ್ಟಾದ ಮೇಲೆ ಆಕೆ ಹೇಳ್ತಾಳೆ, ಹೋಗಿ ಬರುವೆನು ಕೇಳಲೇ ದುಂಡಿ, ಹೋಗಿ ಬರುವೆನು ಕೇಳಲೇ ದುಂಡಿ, ಬೈಗಾಗ ಬಂತಲ್ಲೇ ಎಲೆದುಂಡಿ, ತ್ಯಾಗವ ಬೇಡುವೆನು ಎಲೆದುಂಡಿ, ಪುಷ್ಪರಾಗದ ಉಂಗರವ ಕೊಡು ಎಲೆದುಂಡಿ, ಮುತ್ತಿನ ಹಾರವ ಕೊಡೆ, ನಿನ್ನ ಗುರುತ ಬೀಗರಿತ್ತ ಶಾಲವ ಕೊಡೆ, ಮನವರಿತು ಕತ್ತರಿಸಿದ ಅಡಕೆ ಕರ್ಪೂರ ವಿಳ್ಳೆವನಿತ್ತು ಕಳುಹಿಸು ಹೋಗುವೆ ತ್ವರಿತ, ಕಂದನ ಕೈಯಲಡಿಗೆಯ ಕೊಡಿಸೆ, ನಿನಗೆಂದು ಮಾಡಿದ್ದು ಎನಗುಣವಡಿಸೆ, ಆನಂದ ಮಾಡುವುದು ನಿನಗೊಳ್ಳಿತೆ. ಅಂದರೆ ನೀ ಮಾಡಿದ್ದು ನನಗೆ ಗುಣಪಡಿಸು ಅಂತ ಕೇಳ್ತಾ ಇದ್ದಾನೆ ಕೃಷ್ಣ. ಅದನ್ನು ನೈವೇದ್ಯವನ್ನು ಕೇಳಿದ ಹಾಗೆ. ಇಲ್ಲಿಗೆ ಅಪರಾಳ ತಮ್ಮಣ್ಣ ಬರೆದಂತಹ ಕೃಷ್ಣ ಪಾರಿಜಾತ ಮುಗಿತು. ಈ ಪದ್ಯ ಇವೆರಡನ್ನು ಓದಲಿಕ್ಕೆ ಕಾರಣ ಏನು ಅಂತಂದರೆ, ಇದಕ್ಕೊಂದು ಕಥೆ ಇದೆ. ಏನು ಅಂತಂದರೆ, ಇಲ್ಲೇ ಅವನು ದುಂಡಿ ನಿನ್ನ ಗಂಡ ಪ್ರಚಂಡ ಉದ್ದಂಡ ಅಂತಕೊಂಡು ಹೇಳಿ, ಈ ದುಂಡಿ ಅಂತನ್ನೋ ಶಬ್ದವನ್ನು ಸಾಮಾನ್ಯವಾಗಿ ಸಾಮಾನ್ಯ ಅತಿ ಸಾಮಾನ್ಯ ಹೆಣ್ಣು ಮಕ್ಕಳಿಗೆ ಬಳಸ್ತಕ್ಕಂಥ ಒಂದು ಶಬ್ದ ಅದು. ಯಾವಾಗಲೂ ನಮ್ಮಲ್ಲೇ ಪ್ರತಿಭೆ ಮತ್ತು ಪ್ರಯತ್ನ, ಈ ಪ್ರತಿಭೆ ಮತ್ತು ಪ್ರಯತ್ನದ ನಡುವೆ ದೈವ ಸಾಥ್ ಕೊಡಬೇಕು ಅಂತ. ಅದಕ್ಕೆ ನಮ್ಮ ಈ ಇದರ ಭಾಷೆಯಲ್ಲಿ ಅದಕ್ಕೆ ಭಗವದ್ ಅನುಗ್ರಹ ಅಂತ ಕೊಂಡು ಕರೀತಾರೆ. ಭಗವಂತನ ಅನುಗ್ರಹ ಇರಬೇಕು ಯಾವುದೇ ಒಂದು ಕೆಲಸ ಆಗಬೇಕಾದ್ರೆ, ಯಾವುದೇ ಒಂದು ಕೆಲಸ ಆಗಬೇಕಾದ್ರೆ. ಅದು ಒಂದು ರೀತಿಯ ಆಸ್ತಿಕವಾದಂತಹ ಜಗತ್ತು. ಈ ಆಸ್ತಿಕವಾದಂತಹ ಜಗತ್ತಿನಲ್ಲಿ ಈ ಶಬ್ದವನ್ನು, ಶಬ್ದದ ಬಳಕೆ ಅಂತಂತಾರೆ ನಮ್ಮಲ್ಲಿ. ಯಾರಿಗೆ ಯಾವ ಶಬ್ದವನ್ನು ಬಳಸಬೇಕು, ಆ ಶಬ್ದದ ಬಳಕೆ ಸರಿ ಆಗಲಿಲ್ಲ ಅಂತ ತಿಳ್ಕೊಂಡು ಹೇಳಿ ಒಂದು ಕಥೆ ಹುಟ್ಕೋತದಿಲ್ಲ. ದುಂಡಿ ನಿನ್ನ ಗಂಡ ಪ್ರಚಂಡ ಉದ್ದಂಡ ಅಂತಕೊಂಡು ಹೇಳಿ ಈ ಪದ್ಯವನ್ನು ಬರೆದ ಕೂಡಲೇ ಅಪರಾಳ ತಮ್ಮಣ್ಣನಿಗೆ ಮುಂದೆ ಬರೀಲಿಕ್ಕೆ ಆಗಲಿಲ್ಲ.
ಅವನಿಗೆ ಲಕ್ಷ್ಮೀದೇವಿಗೆ, ಅಂದರೆ ಸತ್ಯಭಾಮೆ ಲಕ್ಷ್ಮೀ ಇಲ್ಲಿ, ಲಕ್ಷ್ಮೀದೇವಿಗೆ ಯಾವ ಶಬ್ದವನ್ನು ಬಳಸಬೇಕು ಆ ಶಬ್ದವನ್ನು ಬಳಸದೇ ಹೋಗಿದ್ದರಿಂದ ಅವಳಿಗೆ ಮನಸ್ಸಿಗೆ ನೋವಾಗಿ ಆತನಿಗೆ ಕೊಡ್ತಕ್ಕಂತಹ, ಯಾಕಂತಂದ್ರೆ ಆಕೆ ಅಕ್ಷರಾಭಿಮಾನಿ ಲಕ್ಷ್ಮಿ, ಆದ್ದರಿಂದ ಅದಕ್ಕೆ ಅವನಿಗೆ ನೆನಪಾರಿ ಹೋಗಿಬಿಡ್ತು ಅಂತಕೊಂಡು ಹೇಳ್ತಾರೆ. ಅವಾಗ ಏನು ಮಾಡಬೇಕು? ನಮಗೆ ದೊರೆತಂಥ ಹಸ್ತಪ್ರತಿಯಲ್ಲಿಯೂ ಸಹಿತ ಅಲ್ಲಿಗೆ ಅಪ್ರಾಳ ತಮ್ಮಣ್ಣ ಮಾಡಿದ ಕವನ ಇಲ್ಲಿಗೆ ಮುಗಿಯಿತು ಅಂತದ ಇಲ್ಲಿ. ಇದಾದ ಮೇಲೆ ಹೆಂಗಪ್ಪ ಅಂತನ್ನೋ ವಿಚಾರ. ಇಲ್ಲೇ ಈ ಕೃತಿಯ ಮಂಗಳ ಪದ್ಯ ಆದ ಮೇಲೆ ನಮ್ಮ ಕಲಬುರಗಿಯವರೆಗೆ ಒಂದು 1807ರ ಒಂದು ತಾಳಿಕೋಟೆ ಹಸ್ತಪ್ರತಿ ಸಿಕ್ಕಿತ್ತು. ಅವಾಗ ಅವರು ಈ ಕೃತಿಯ ಲೇಖಕರು ಇಬ್ಬರು ಅಂತ ಆಗಿನ ಕಾಲಕ್ಕೆ ಹೇಳಿಬಿಟ್ಟಿದ್ರು. ಯಾಕಂತ ಅವನು ಕಾಪಿ ಮಾಡಿದಂತಕ್ಕಂಥವನು ಹೇಳಿದ್ದ ಅವನು. ಇಲ್ಲೇ ಆ ಮುಂದೆ ಈ ಅಪ್ರಾಳ ತಮ್ಮಣ್ಣನ ದೈವ ಪ್ರೇರಣೆಯಿಂದ ಬಳ್ಳಾರಿ ಹತ್ತಿರತಕ್ಕಂಥ ಶಿರುಗುಪ್ಪಿಯಲ್ಲಿ ಸದಾಶಿವಪ್ಪ ಅಂತಿದ್ದ ಅವನು. ಆ ಸದಾಶಿವಪ್ಪ ಈ ಪದ್ಯವನ್ನು ಮುಂದುವರಿಸ್ತಾನ ಅಂತ. ರಾಯಚೂರು ಜಿಲ್ಲೆಯ ಹತ್ತಿರ ಇರ್ತಕ್ಕಂಥ ಗಂಗಾವತಿ ಗ್ರಾಮದ ಹತ್ತಿರ ಕನಕಗಿರಿ ಅಂತ ಊರದ, ಈಗ ಅದು ರಾಯಚೂರು ಜಿಲ್ಲೆ ಅಲ್ಲ, ಕೊಪ್ಪಳ ಜಿಲ್ಲೆ. ನರಸಿಂಹ ಗ್ರಾಮದ ಮುಖ್ಯ ದೈವ. ಗುಜ್ಜಲ ವಂಶದ ರಂಗಭೂಪ ಅಥವಾ ರಂಗಪ್ಪ ನಾಯಕ ಅಂತಕ್ಕಂಥವನು ಅಲ್ಲಿಯ ದೊರೆ. ಆ ದೊರೆಯ ಪ್ರೋತ್ಸಾಹ ಮತ್ತು ಆಶ್ರಯದಿಂದ ಮತ್ತು ಆ ಗ್ರಾಮದ ಆದಿದೈವನಾದಂತಹ ನರಸಿಂಹನ ಆಶೀರ್ವಾದದಿಂದ ಈ ಕಾವ್ಯ ಪೂರ್ತಿಗೊಂಡು ಅಂತಕೊಂಡು ಹೇಳಿ ಸದಾಶಿವಪ್ಪ ಒಂದು ಮಾತನ್ನು ಹೇಳ್ತಾನೆ. ಅದನ್ನು ಮುಂದೆ ಮಂಗಲ ಪದ್ಯದಲ್ಲಿ ಮುಂದೆ ಹೇಳ್ತಾನೆ ಅದನ್ನು. ಇಲ್ಲೇ ಈ ಹಂಗೆ ನಮ್ಮ ಈ ಕೃಷ್ಣ ಪಾರಿಜಾತ ಅಪ್ರಾಳ ತಮ್ಮಣ್ಣ ಒಂದು ಪ್ರಾರಂಭಿಕ ಪದ್ಯವನ್ನು ಬರೀತಾನೆ. ಅಲ್ಲಿ ಕುಲಗೋಡ ತಮ್ಮಣ್ಣ ಕುಲಗೋಡದ ಹನುಮಂತ ದೇವರ ಬಗ್ಗೆ ಒಂದು ಪದ್ಯವನ್ನು ಬರೀತಾನಲ್ಲ, ಹಂಗೆ ಇವನು ಅಲ್ಲೀಪುರದ ಭೀಮನ ದಾಸ ಅಂತ ಬರ್ಕೋತಾನ ಒಂದು ಪದ್ಯದಲ್ಲಿ. ಆ ಅಲ್ಲೀಪುರದ ಭೀಮನದಾಸನಾದಂತಹ ಶಿರುಗುಪ್ಪಿ ಸದಾಶಿವಪ್ಪ ಕನಕಗಿರಿಗೆ ಬಂದು ನಾನು ಕೃಷ್ಣ ಪಾರಿಜಾತವನ್ನು ಬರಿದೆ ಅಂತಕೊಂಡು ಮಂಗಲ ಪದ್ಯದಲ್ಲಿ ಹೇಳ್ತಾನೆ. ಯಾಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಇಲ್ಲಿ ಶಿರುಗುಪ್ಪಿ ಸದಾಶಿವಪ್ಪ ಮುಂದುವರಿಸಿದ ಭಾಗ ನಾವಿಲ್ಲೇ ನೋಡ್ತೀವಿ. ಅದನ್ನು ಕುಲಗೋಡ ತಮ್ಮಣ್ಣ ಅದೇ ಮಾತುಕತೆಯನ್ನು ಡೈಲಾಗ್ಸ್ಗಳನ್ನು ತೆಗೆದುಕೊಂಡು ಮುಂದುವರೆದಾನ. ಅವನು ತಾನೇ ಹೇಳ್ಕೊಂಡಿರೋದ್ರಿಂದ ಇವನು ಬಳ್ಳಾರಿ ಜಿಲ್ಲೆಯ ಶಿರುಗುಪ್ಪಿಯವ ಆಗಿರಬೇಕು ಅಂತಕ್ಕಂಥದ್ದು.
ಅವನು ತಾನು ಭೀಮನ ದಾಸ ಅಂತಿಕೊಂಡು ಹೇಳ್ತಾನೆ. ನಾನು ಪ್ರಾರಂಭದಲ್ಲೇ ಹೇಳಿದ್ದೆ, ನಾನು ಈ ಮಧ್ವರಿಗೆ ಹನುಮ, ಭೀಮ, ಮಧ್ವ ಅಂತಕ್ಕಂಥ ಅವತಾರಗಳು ಬಹಳ ಮುಖ್ಯ. ನಮ್ಮಲ್ಲಿ ಹನುಮಂತ ದೇವರ ಗುಡಿ ಬಹಳ ಇವೆ, ಅದಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಇದ್ದಂತಹದ್ದು ಭೀಮಸೇನ ದೇವರ ಗುಡಿ ಮತ್ತು ಮಧ್ವಾಚಾರ್ಯರ ಮೂರ್ತಿಗಳು ಅಲ್ಲಲ್ಲಿ ಇವೆ. ಮಧ್ವಾಚಾರ್ಯರನ್ನು ನಾವು ಅವರ ಗ್ರಂಥಗಳಲ್ಲಿ ಕಾಣ್ತಕ್ಕಂಥದ್ದೇ ಹೆಚ್ಚು. ಈ ಅಪರಾಳ ತಮ್ಮಣ್ಣ ಬರೆದಂಥ ಈ ಕೃಷ್ಣ ಪಾರಿಜಾತವನ್ನು ಈ ನಮ್ಮ ಶಿರಗುಪ್ಪಿ ಸದಾಶಿವಪ್ಪ ಅದನ್ನು ಮುಂದುವರಿಸಿದ ಅಂತನ್ನೋದನ್ನು ನಾವು ನೋಡ್ತೀವಿ. ಇಲ್ಲೇ ಆಕಿ ನಾ ಹೋಗಿ ಬರ್ತೀನಿ, ನನಗೇನು ಕೊಡೋದದ ಕೊಡ್ರಿ ಅಂತಿಕೊಂಡು ಹೇಳಿ ಕೇಳ್ಕೊತಾಳೆ. ಅದೇ ಪದ್ಯ ದುಂಡಿ ನಿನ ಗಂಡ ಪ್ರಚಂಡ ಉದ್ದಂಡ ಅಂತಿಕೊಂಡು ಹೇಳಿ ಪ್ರಾರಂಭ ಆಗ್ತಕ್ಕಂಥ ಒಂದು ಪದ್ಯ. ಭಾಗವತಂತಾನ, ಯವ್ವಾ ಕೊರವಂಜಿ ನಿಮ್ಮ ಮುತ್ತಿನ ಹಾರ ಬೀಳ್ತಾಳ, ಕೊಡ್ತೀರಾ? ಸತ್ಯಭಾಮೆ, ದೂತೆ, ಪರಮಾತ್ಮರು ಏನು ಹೇಳ್ಯಾರ ಗೊತ್ತದೇನು, ಇದನ್ನು ಯಾರಿಗೂ ಕೊಡಬೇಡ ಅಂತಂದಾರ. ಭಾಗವತ, ಇರ್ಲವ್ವ ಕೊಟ್ಟು ಬಿಡ್ರಿ. ಸತ್ಯಭಾಮೆ, ಪರಮಾತ್ಮನ ಕೇಳಿದ್ರೆ ಹೆಂಗೆ? ಅವ್ರು ಕೇಳಿದ್ರೆ ನೀನೇ ಹೇಳ್ಬೇಕು ನೋಡು. ಯವ್ವ ನಾ ಎಲ್ಲ ಹೇಳ್ತೀನಿ ಕೊಡು, ತಗೊಳ್ರವ್ವ ಮುತ್ತಿನ ಹಾರ ಅಂತಿಕೊಂಡು ಹೇಳಿ ಕೊರವಂಜಿಗೆ ಮುತ್ತಿನ ಹಾರವನ್ನು ಕೊಡ್ತಾಳೆ. ಈ ನಮ್ಮ ಮುತ್ತಿನ ಹಾರವನ್ನು ಕೊಡತಕ್ಕಂಥದ್ದನ್ನು ಸಹಿತ ನಾವು ಸಾಂಕೇತಿಕವಾಗಿ ನೋಡೋದಾದರೆ ರಾಮಾಯಣದಲ್ಲಿ ಸೀತೆ ಮತ್ತು ಹನುಮಂತ ದೇವರು ನಡೆದಂಥ ಪ್ರಸಂಗದಲ್ಲಿ ಈ ಮುತ್ತಿನ ಹಾರ ಕೊಡ್ತಕ್ಕಂಥ ಒಂದು ಪ್ರಸಂಗವನ್ನು ನಾವು ನೋಡ್ತೀವಿ. ಇವತ್ತು ಈ ಮುತ್ತಿನ ಹಾರ ಕೊಟ್ಟ ಪ್ರಸಂಗದೊಂದಿಗೆ ನಮ್ಮ ಪಾರಿಜಾತದ ಮಾತುಕತೆಯನ್ನು ಮುಗಿಸೋಣಂತ. ಎಲ್ಲರಿಗೂ ನನ್ನ ನಮಸ್ಕಾರ. ಮತ್ತೆ ನಾಳೆ ಭೇಟಿ.